ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಶವಸಂಸ್ಕಾರ ಮಾಡಲು ತೊಂದರೆ ಅನುಭವಿಸುತ್ತಿರುವ ಸಾರ್ವಜನಿಕರು. ಇಂದು ಶಿಕ್ಷಕ ಲೋಕೇಶ್ ಎಂಬುವವರು ಮೃತಪಟ್ಟಿದ್ದು ಸ್ಮಶಾನಕ್ಕೆ ಹೋಗಲು ಸುವರ್ಣಾವತಿ ಹೊಳೆಯನ್ನು ದಾಟಲು ಸುಮಾರು 500 ರಿಂದ 600 ಜನರು ನೀರನ್ನು ಹಾದು ಹೋಗಲು ಹರಸಾಹಸ ಪಡುವುದನ್ನು ಗಮನಿಸಬಹುದಾಗಿದೆ. ಪ್ರತಿ ಬಾರಿಯೂ ಗ್ರಾಮದಲ್ಲಿ ಮೃತಪಟ್ಟವರನ್ನು ಅಂತ್ಯ ಸಂಸ್ಕಾರ ಮಾಡಲು ಸಮಸ್ಯೆ ಆಗುತ್ತಿದ್ದರೂ ಕಂಡು ಕಾಣದಂತೆ ವರ್ತಿಸುತ್ತಿರುವ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಗ್ರಾಮಸ್ಥರು ಶಾಪ ಹಾಕುತ್ತಿದ್ದಾರೆ. ಗ್ರಾಮಸ್ಥರಾದ ಟೈಲರ್ ಮಹದೇವಯ್ಯ ಮತ್ತು ಅನಂತು ಮದ್ದೂರು ಅವರು ಮಾತನಾಡಿ, ಪ್ರತಿ ಬಾರಿ ಶವ ಸಾಗಿಸಲು ತೊಂದರೆಯಾಗುತ್ತಿರುವ ಕಾರಣ ಸ್ಥಳೀಯ ಶಾಸಕರು ಹಾಗೂ ಅಧಿಕಾರಿಗಳಿಗೆ ಪರಿ ಪರಿ ಪ್ರತಿಯಾಗಿ ಮನವಿ ಮಾಡಿದರೂ ಕೂಡ ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ. ಹಾಗಾಗಿ ಸಂಬಂಧಪಟ್ಟವರು ಸುವರ್ಣವತಿ ನದಿಗೆ ಸೇತುವೆ ನಿರ್ಮಿಸಿ ಸಾರ್ವಜನಿಕರಿಗೆ ಶವ ಸಂಸ್ಕಾರ ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು ಮಾಧ್ಯಮದ ಮೂಲಕ ಆಗ್ರಹಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಮ್ಮ ಗ್ರಾಮದಲ್ಲಿ ಯಾವುದೇ ಸಾವಾದರೂ ಕೂಡ ಇದೇ ನದಿಯನ್ನು ದಾಟಿ ಹೋಗಬೇಕು. ಸತತವಾಗಿ 10 ಜನರು ನಮ್ಮ ಗ್ರಾಮದಲ್ಲಿ ಸತ್ತಿರು ಕೂಡ ಇದೇ ನದಿ ದಾಟೋಗಿದ್ದಾರೆ. ಈ ಹಿಂದೆ ದಿನಾಂಕ 17/12/2024ರಂದು ಒಬ್ಬ ವೃದ್ಧೆಯ ಸಾವನ್ನು ಇದಕ್ಕಿಂತ ಅತಿ ಹೆಚ್ಚಾದ ನೀರಿನಲ್ಲಿ ಸಾಗಿಸಿದ್ವು. ಆ ಸಂದರ್ಭದಲ್ಲಿ ಅಧಿಕಾರಿಗಳು ನಾಮಕಾವಕಾಶಕ್ಕೆ ಬಂದಿದ್ದರು ಅಷ್ಟೇ, ಮತ್ತು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಜಿಲ್ಲಾಡಳಿತ ಮತ್ತು ಚುನಾಯಿತ ಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಿ ನಮ್ಮ ಗ್ರಾಮಕ್ಕೆ ತುರ್ತಾಗಿ ಸೇತುವೆ ಮಾಡಿಕೊಡ್ಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಪ್ರತಿಭಟನೆ ರೂಪಕ್ಕೆ ಹೋಗಿ ತಗೋಬೇಕಾಗುತ್ತೆ. ಇದು ನಾವು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಕೊಡ್ತಿರುವಂಥ ಎಚ್ಚರಿಕೆಯಾಗಿದೆ. ನಮಸ್ಕಾರ.
ನೋಡಿ ಸ್ವಾಮಿ, ನಾವು ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಮದ್ದೂರು ಗ್ರಾಮದವರು. ನಮಗೆ ಇಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಮೂಲ ಸವಲತ್ತುಗಳೆಲ್ಲ ಸಕಾಲಕ್ಕೆ ಒದಗ್ತಾ ಇಲ್ಲ. ನಾವು ಬೇಡ್ಕಂದ್ರೆ ಅದು ಮಾಡಿಕೊಡ್ತಾ ಇಲ್ಲ. ಅಲ್ಲಿ ಶಾಸಕರಾಗಲಿ, ಸರ್ಕಾರದವರಾಗಲಿ, ಮೇಲಧಿಕಾರಿ ಆಗಲಿ, ನಮ್ಮನ್ನ ಕೂಗು ಅವ್ರಿಗೆ ಕೇಳ್ತಾ ಇಲ್ಲ.
ಯಾವ ವಿಚಾರಕ್ಕೆ ಅಂತೀರ ಗಮನ ಯಜಮಾನ್ರೆ?
ಸ್ವಾಮಿ ನೋಡಿ, ನಮ್ಮ ಜನಾಂಗದಲ್ಲಿ ನಾವು ಇಲ್ಲಿ ಒಂದಿಷ್ಟು ಮಸಾನ ಮಾಡ್ಕೊಂಡಿದ್ದೀವಿ, ಜಾಗ ಸಾಲದೇನೆ. ಇಲ್ಲಿಗೆ ಶವ ತರ್ಬೇಕಾದ್ರೆ ಮಧ್ಯೆ ಒನ್ನೊಳೆ ಇದೆ. ಆ ಒನ್ನೊಳೆ ಹಾದು ಬರ್ಬೇಕಾದ್ರೆ ಹೆಂಗಸರು ಗಂಡಸರು ನೋಡಿ ನೋಡಿ ಒಂದು 500-600 ಜನ ಬರಬೇಕು. ದೊಡ್ಡೂರು ನಮ್ಮ ಗ್ರಾಮ. ಈ ಜನಕ್ಕೆ ಒಳಲಿ ಎಷ್ಟೇ ನೀರು ಬರಲಿ ಹಾದು ಬರಬೇಕು.
ಆದ್ದರಿಂದ ನಮಗೆ ಭಾರಿ ಕಷ್ಟ ಇದೆ. ಶವ ಹೊತ್ಕೊಂಡು ನಡುವಿನ ಮಟ್ಟ ನೀರು ಹಾಯ್ಕೊಂಡು 4 ಅಡಿ 3 ಅಡಿ ನೀರು ಹಾಯ್ಕೊಂಡು ಈಚೆಗೆ ಬರಬೇಕು, ಭಾರಿ ಕಷ್ಟ ಇದೆ. ಅದಕ್ಕಲ್ಲಿ ನಮಗೆ ಸೇತುವೆ ನಿರ್ಮಾಣ ಮಾಡಬೇಕು ಅಂತ ಸರ್ಕಾರದ ಗಮನಕ್ಕೆ ಒತ್ತಡಕ್ಕೆ ನಾವು ಹೇಳ್ತಾ ಇದ್ದೀವಿ. ನಮಗೆ ಸೇತುವೆ ಮಾಡಿಕೊಡ್ಬೇಕು, ಸಾಲದಕ್ಕಲ್ಲಿ ಮಾಡಿ ನಮಗೆ ರೋಡ್ ಮಾಡಿ ಈ ಮಸನ್ಕ ನಮಗೆ ಒಳ್ಳೆ ಅನುಕೂಲತೆ ಮಾಡಿಕೊಡ್ಬೇಕು ಅಂತ ಶಾಸಕರಿಗೂ ಹೇಳಿದ್ದೀವಿ. ಆದರೂ ಅವರು ಗಮನಕ್ಕೆ ತಕ್ಕಂದಿಲ್ಲ. ಹಾಲಿ ಇರ್ತಕ್ಕಂಥ ಶಾಸಕರು ಇದನ್ನು ಸರ್ಕಾರದವರು ಇದ್ರ ಮೇಲೆ ಗಮನ ಇಡಬೇಕು, ಶಾಸಕರು ಗಮನ ಇಡಬೇಕು. ನಮ್ಮೂರ ಜನರ ಓಳ್ ನೋಡಿ ನೀವು ಅದನ್ನು ಸ್ಪಂದಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ ನಾವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.